ಸ್ನೇಹಿತರೆ ನಮಸ್ಕಾರ. ನಮಸ್ಕಾರ ಸ್ನೇಹಿತರೆ, ನಾನೀಗ belgaum ಜಿಲ್ಲೆಯ ಗೋಕಾಕ್ ತಾಲೂಕಿನ ದುರ್ದುಂಡಿ ಗ್ರಾಮದಲ್ಲಿದ್ದೀನಿ. ದುರ್ದುಂಡಿ ಗ್ರಾಮದಲ್ಲಿ ಯಾಕಿದ್ದೀನಪ್ಪ ಅಂದ್ರೆ, ಇಲ್ಲಿ ಸಾವಯವ ಕೃಷಿಯನ್ನ ಬೆಳೆಸ್ಕೊಂಡು ಬಂದಂತ ಇಬ್ಬರು ದಂಪತಿಗಳು ನಮ್ಮ ಜೊತೆಗಿದ್ದಾರೆ. ಇವರು ಬೆಳೆದಂತ ಬೆಳೆ ಹಣ್ಣು ಹಂಪುಗಳೆಲ್ಲ ಹೊರದೇಶಕ್ಕೆ ರಫ್ತಾಗ್ತದಾವ, ಒಳ್ಳೆ ಹೆಸರು ಸಂಪಾದಿಸಿದಾರೆ. ಇದ ಕಳೆದ ವರ್ಷ ಇವರಿಗೆ ಇಬ್ಬರಿಗೂ ಇವರಿಗೆ ಶ್ರೇಷ್ಠ ಜಿಲ್ಲಾ ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ಇವರು ರಾಜ್ಯ ಮಟ್ಟದ ಕೃಷಿ ಪ್ರಶಸ್ತಿ ಪಡೆದಾರೆ. ಇವರು ಲಕ್ಷ್ಮೀಕಾಂತ್ ಉದ್ದಪ್ಪ ಸೊಲ್ಲಾಪುರೆ ಅಂತೇಳಿ, ಇವರು ಶ್ರೀಮತಿ ಸಿದ್ದವ್ವ ಲಕ್ಷ್ಮೀಕಾಂತ ಸೊಲ್ಲಾಪುರೆ ಅಂತ. ಈಗ ಇವರೆಲ್ಲ ನಮ್ಮ ಜೊತೆಗಿದ್ದಾರೆ. ಯಾವ ರೀತಿ ಕೃಷಿ ಮಾಡಿದ್ರು, ಸಾವಯವ ಕೃಷಿ ಕಡೆ ಯಾಕೆ ಬಂದ್ರು, ಹೆಂಗ್ ಬಂದ್ರು ಅನ್ನೋದ್ರ ಬಗ್ಗೆ ನಮ್ಮ ಜೊತೆ ಎಲ್ಲ ಶೇರಿಂಗ್ ಮಾಡ್ಕೊಳ್ಳೋರು ಅದಾರ. ಅವ್ರು ಏನೇನು ಹೇಳ್ತಾರೋ ಕೇಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ನಮಸ್ಕಾರ.
ನಮಸ್ಕಾರ.
ಹಾಂ ಹಾಂ
ಇದು ತೊಗರಿ ಸರ್. ಇದ ನಾವು ಅರಿಶಿನ ಸುತ್ತರಿಗೆ ಬೌಡ್ರ್ ಹಾಕೋತೀವಿ ಸರ್. ಇದನ್ನ ಬೆಳಿ ಸುತ್ತರಿಗೆ ಸರ್ ಬೌಡ್ರ್ ಹಾಕೋತೇವ್ರಿ.
ಅರಿಶಿನ ಬೆಳೆ ಸುತ್ತರಿಗೆ ಹ್ಞೂ ಹ್ಞೂ ಹ್ಞೂ
ಬೌಡ್ರ್ ಹಾಕೊಂಡ್ ಇದ ನಮಗ ತೊಗರಿ ಕಾಳ ನಾವು ಇದನ್ನ ಉಪಯೋಗ ನಮಗ್ರ.
ಹಾಂ ಹಾಂ ಹಾಂ
ಇದ ಕಟ್ಟಿಗೆ ನಮ್ಗೆ ಉರುವಾಕ ಆಗ್ತೈತ್ರಿ, ಹೊಟ್ಟ ಅಡಗುಳಿಗೆ ಆಗ್ತೈತ್ರಿ.
ಓಹೋ,
ಇದ ಸಾವಯವದಾಗ ಬೆಳೆದಂತ ತೊಗರಿ ನಮಗ ಮನಿಗೆ ಉಪಯೋಗ ಮಾಡಿ.
ಸಾವಯವದನ್ರಿ ಅದು?
ಹೌದು ಸರ್, ಹೌದು ಸರ್, ಹ್ಞೂ ಸರ್,
ಇದ ನಿಮ್ಮ ಮನೆ? ಹ್ಞೂ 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 ನಿಮ್ಮ ಟ್ಯಾಕ್ಟ್ರ್ ಅದು?
ಹ್ಞೂ ಸರ್. ಹ್ಞೂ ಇಲ್ಲಿ ಆಡ ಸಾಕಾಣಿಕೆ ಮಾಡ್ಕೊಂಡವ್ರು ಸರ್.
ಆಡ ಸಾಕನ್. ಹಾಂ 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 ಅದು ಇದನ್ನ ಎತ್ತರ ಅಂತ ಮಾಡ್ತಾರಲ್ಲ, ಅದ್ನ್ಯಾಕೆ ಮಾಡಿಲ್ಲ ನೀವು?
ಹ್ಞೂ ಸರ್. ಅದೇ ಸರ ಖರ್ಚು ಭಾಳ ಬರ್ತೈತ್ರಿ ಸರ.
ಹ್ಞೂ
ಅದಕ್ಕೆ ನಾವು ಇಲ್ಲೇ ತೆಳಗ್ ಸಿಂಪಲ್ನ ಮಾಡ್ತೀವಿ.
ಇಲ್ಲ, ಅದು ಏನಂದ್ರೆ ರೀ, ಭೂಮಿಗೆ ಕಾಲಿಗೆ ಆಡುವ ಕಾಲಿಗೆ ಹತ್ತಬಾರ್ದಂತ ಕೆಲವು ಹುಳ ಉಚ್ಚಿ ಎಲ್ಲ ಇರ್ತೈತಿರಲ್ಲ, ಅದಕ್ಕೆ ಅವ್ರದ್ದು ಅದಕ್ಕೇನು ಕಾರಣ ಹೇಳ್ತಾರ ಅವ್ರು.
ಹ್ಞೂ ಸರ್, ಹ್ಞೂ ಸರ್. ಅದ ಹಂಗಿಲ್ಲ ಸರ್. ಅದ ಅದ ಮಾಡೋದ್ರಿಂದ ಏನ್ ಮಾಡ್ತಾರೆ ಸರ, ಮ್ಯಾಲ ಆಡ ಸಾಕ್ತಾರು, ತೆಳಗ ಕೋಳಿ ಸಾಕಾಕ ಹೋಗ್ತಾರೋ, ಎರಡು ಉತ್ಪನ್ನ ಬರ್ತೈತ್ರಿ ಸರ, ಬೀಳ್ತೈತಿ, ಅನುಕೂಲ ಆಗ್ತೈತ್ರಿ.
ಕೋಳಿ ಸಾಕ್ತಾರ ಅದು. ಆಮೇಲೆ ಗೊಬ್ಬರ ಕೆಳಗೆ ಬೀಳ್ತೈತಿ, ಕೆಳಗೆ ಬೀಳೋ ಅನುಕೂಲ ಆಗುತ್ತೆ.
ಇನ್ನು ಮುಂದೆ ಅದನ್ನು ಮಾಡ್ಬೇಕನ್ನೋ ಪ್ಲಾನ್ ಐತ್ರಿ ಸರ್, ಪ್ಲಾನ್ ಐತ್ರಿ, ಅದನ್ನು ಮಾಡ್ತೇನೆ ಸರ.
ಪ್ಲ್ಯಾನ್ ಐತಿ. ಹಾಂ ಅಡ್ಡಿಲ್ಲ.
ಈಗ ಒಟ್ಟು ಈಗಿನ ಪುರ್ತದಾಗ ಕಡಿಮೆ ಖರ್ಚಿನ್ಯಾಗ ಎಷ್ಟು ಮಾಡ್ಕೊಂಡನ್ರಿ.
ಹಾಂ, ಅಂದ್ರೆ ರೈತಗೆ ಏನು ಬೇಕಲ್ಲ, ಏನು ಹೊಸಾದು ಮಾಡುವಂಥದ್ದೇನಿಲ್ಲ, ಇದ್ದಿದ್ರಾಗ ಮಾಡ್ರಿ ಅಂತೀರಿ ನೀವು, ಹೌದಿಲ್ಲ?
ಹಾ ಇಲ್ಲ ಸರ್. ಹಾಂ ರೀ ಸರ್, ಹೌದ್ರಿ, ಹ್ಞೂ ರೀ, ಹಾಂ ರೀ.
ನಾವೇನು ಮಾಡಿದೀವಿ ಅದನ್ನ ನೀವು ಮಾಡ್ಕೋರಿ ಅಂತೀರಿ. ಓಕೆ.
ಇಲ್ಲೇ ಕೋಳಿ ಸಾಕೋತೇನ್ರಿ, ಕೋಳಿ ಅದಾವ್ರಿ ಜವಾರಿ.
ಕೋಳಿ ಹಾಂ, ಇವು ಜವಾರಿ ಕೋಳಿ ಏನ್ರಿ?
ಹ್ಞೂ ರೀ, ಹಾಂ ಜವಾರಿ ಕೋಳಿ ಸರ.
ಇದರಿಂದ ಮಾಡಿದ್ವು ಅಲ್ಲಿ ಇವು?
ಇಲ್ರಿ ಸರ್, ಅಲ್ರಿ ಅಲ್ರಿ, ಜವಾರಿ ರೀ.
ಹಾಂ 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 ಈ ಆಡಿಗೆ ಅದಕ್ಕೆ ಲಿಂಕ ಇಟ್ಟಾರಲ್ಲ.
ಹ್ಞೂ ರೀ, ಹ್ಞೂ ರೀ.
ಹಾಂ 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 ಆಡಿಗೆ ಮೇವ್ನ್ಯಾಗ ಅದು ಸ್ವಲ್ಪ ಅದು ಕಸರು ಮಾಡಂಗಿಲ್ಲ ರೀ ಇದು.
ಇಲ್ರಿ ಸರ, ಅವಕ್ಕೆ ದಾವಣಿ ಮಾಡ್ಯಾನ ಸರ್, ದಾವಣ್ಯಾಗ ತಿಂತಾವ್ರಿ, ಅವ್ ಬರಂಗಿಲ್ರಿ.
ಹಾಂ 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 ಹಾಂ
ಇವ ದನಗಳು ಸರ.
ಹಾಂ
ಕಾಲಾಗೆಲ್ಲ ಚೊಕ್ಕಿದ್ರ ರೌಂದಿ ತಂದು ಒಗದ ತುಳಿಸ್ಯಾಡ್ರಿ.
ಹ್ಞೂ
ಇದನ್ನ ಕಾಂಪೋಸ್ಟ್ ಮಾಡ್ಕೋತವ್ರಿ,
ಏನು ಕಾಂಪೋಸ್ಟ್, ನ್ಯಾಚುರಲ್ ಕಾಂಪೋಸ್ಟ್ ಮಾಡ್ಕೋತೀರ?
ನಾ ಮಾಡ್ಕೋತವ್ರಿ.
ಬಟ್ ಅದನ್ನ ಇದನ್ನ ಮಾಡೋದು ಸರಿ ಅಲ್ಲ ಅಂತಾರಲ್ರಿ.
ಆತ್ ಸರ.
ಈ ದನಗಳಿಗೆ ಬುಡಕ್ಕೆ ಅದನ್ನ ಹಾಕಿ ಅವ್ ಹೆಂಡಿ ಅದ್ರಾಗಲ್ಲೇ ಉಳಿತೈತಿ,
ಇಲ್ಲ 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 ಸರ, ಅದ ಬೆಡ್ ಮಾಡಿ ಬೆಡ್ನ್ಯಾಗ ಮಾಡ್ಕೊಂಡ್ರೆ ಸರ್ ಅದು ಕಾಲ್ ಜಾರಿ ಬಿದ್ದು ಮಾಡಿ ದನ ಪೆಟ್ಟು ಹಚ್ಕೋಬಹುದು ಸರ.
ಅದ್ರ ಸಂಬಂಧ ಮಾಡೋದು ನ್ಯಾಚುರಲ್.
ಹಾ, ನ್ಯಾಚುರಲ್ ಸರ್ ಇದ. ಇದು ನಮಗ್ ಗೊಬ್ಬರ ಆಗಿರ್ಬೇಕು, ದನಕ್ಕೂ ಇದಾಗಿರ್ಬೇಕು, ಎಲ್ಲ ಇದಾಗ್ಬೇಕ್ರಿ.
ಮುಂದೆ ಅವು ಹೆಂಡಿ ಅದು ಯಾವಾಗ ತೆಗಿತೀರ?
ಮುಂಜಾನೆ ತೆಗಿತೇವ್ರಿ ಸರ್.
ಮುಂಜಾನೆ ತೆಗಿತಿರ್ತೀರ?
ಹ್ಞೂ ರೀ, ದಿನ ಡೈಲಿ ಮುಂಜಾನೆ ಹೆಂಡಿದ ಬೆಳೆದು ಸ್ವಚ್ಛ ಮಾಡ್ತೇವ್ರಿ.
ಹಾಂ, ಇದಕ್ಕೂ ಏನು ಸ್ಪೆಷಲ್ ಬ್ಯಾಡ ಅಂತೀರಿ ನೀವು?
ಇಲ್ಲ ಸರ, ಸಾದಾವಾಗಿ ಇರ್ಬೇಕ್ರಿ ಸರ. ಇಲ್ಲ ಇಲ್ಲ, ಇದೊಂದು ಒಳಗ ಸಿಸ್ಟಮೆಟಿಕ್ ಮಾಡೇನಿ ಸರ.
ಎಮ್ಮಿಗಳು ಮಾಡ್ಯಾರ?
ಹ್ಞೂ ರೀ, ಎಮ್ಮೆ ಆಕಳು ಆಕಳು ಅದಾವ್ರಿ ಸರ.
ಹ್ಞೂ,
ಇದು ಸಿಸ್ಟಮೆಟಿಕ್ ಮಾಡೇನಿ ಸರ. ಇದರಾಗ ಜರ್ ಜರ್ ಬೀಳ್ತಾವ್ರಿ.
ಇದು ಮಾಡ್ಯಾರಿ.
ಹ್ಞೂ ರೀ ಸರ,
ಸಿಸ್ಟಮ್ ನೀರ ಹೆಂಡಿ ದಾಟಿ ಹೋಗುವಂತ ಮಾಡ್ಯಾರಿ.
ದಾಟಿ ಮಾಡೇನ್ರಿ ಸರ.
ಜಾರ್ ಬೀಳಾದ್ರ ನೀವು ಮತ್ತೆ ಅಲ್ಲೇ ಇದು ಮಾಡ್ಯಾರಿ.
ಹ್ಞೂ ರೀ,
ಓಹೋ, ಮಾಡ್ಲಾರ್ದಂಥದ್ದು ಏನಿಲ್ಲ, ಮಾಡಿದ್ದೀರಿ ಅದು.
ಎಲ್ಲ ಮಾಡೇನಿ ಸರ.
ಹಾಂ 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 ಅದಕ್ಕೆ ನೀವು ಹೊರಗೆ ಇದು ಮಾಡ್ಯಾರಿ ಅದನ್ನ.
ಹ್ಞೂ ರೀ.
ಏ ಟೈಮ್ಗಳದಾವ್ರಿ?
ಇವ ಎಮ್ಮೆ ಒಂದು ಹದಿಮೂರು ಅದಾವ್ರಿ.
ಹೌದ್ರಿ?
ಹ್ಞೂ ರೀ.
ಹಾಂ ಹಾಂ ಆಕಳ ಸಾಕಿಲ್ಲ?
ಸ ಆಕಳು ಎರಡು ಅದಾವ್ರಿ ಸರ್ ಅಲ್ಲಿ.
ಹಾಂ, ದಂಡಿಗೆ. ಹಾಂ
ಹ್ಞೂ, ಅದಾವ್ರಿ ಎರಡು ಗೀರ್ ಅದಾವ್ರಿ.
ಹಾಂ ಇವೇನು ಹಿಂಡಿ ಉಣ್ ಉಣ್ತಿರೋ ಹಾಲು ಹಾಕ್ತಿರೋ?
ಏ ಉಂತವ್ರಿ ಸರ, ಉಣ್ಣಾಕನವ್ರಿ ಸರ್ ಇವೆಲ್ಲ.
ಮನ್ಯಾಗ ಮ್ಯಾಲ ಭಾಳ ದೊಡ್ಡ ಐತಿ ಕಾಣ್ತೈತೆ.
ಹಾಂ, ಐತ್ರಿ ಸರ.
ಹಾಂ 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 ಹಾಂ
ಹ್ಞೂ ರೀ. ಈಗ ಅದೊಂದು ಗಬ್ಬ ಐತ್ರಿ ಸರ್. ಈಗ ಅದ ಒಂದು ವರ್ಷದ ದಿವಸ ಹಿಂಡ್ತಿತ್ತು ಸರ್ ಅದ ಆ ಕಡೆ.
ಹಾಂ ಹಾಂ ಆಕಳ. ಹಾಂ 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 ಹಾಂ
ಈಗ ಐದು ತಿಂಗಳ ಗಬ್ಬ ಐತ್ರಿ, ಈಗ ಹಿಂಡದ್ ಬಿಟ್ಟೈತ್ರಿ. ಇದೊಂದು ಈಗ ಗಬ್ಬ ಐತ್ರಿ ಇದ.
ಹ್ಞೂ ಹ್ಞೂ ಇದು ಹೊಸ ಸ್ಟೈಲ್ ಮಾಡಿದ್ದು.
ಹ್ಞೂ ರೀ ಸರ,
ಹೊಸ ಸ್ಟೈಲ್ ಮಾಡಿದ್ರು ನೀವು ಕಟ್ಟಾತಿಲ್ಲ.
ಹೌದು ಸರ.
ಮುಂದೆ ಎರೆಹುಳು ಅನ್ನೋದು ಗೊಬ್ಬರದದು ಎಲ್ಲಿದ್ರಿ?
ಇಲ್ಲಿ ಹಿಂದೈತ್ರಿ ಸರ.
ಹ್ಞೂ
ಇಲ್ಲಿ ಇದನ್ನ ಮೇವು ಕೊಯ್ಯಾಕ ಚಾಪ್ ಕಟ್ರಿ ಮಾಡ್ಕೊಂಡ್ರಿ,
ಹಾಂ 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 ಚಾಪ್ ಕಟ್ರನ್ರಿ ಅದು?
ಚಾಪ್ ಕಟ್ರಿ ಸರ.
ಹಾಂ ಹಾಂ ಹಾಂ
ಹ್ಞೂ ರೀ. ಆಚೆ ಕಡೆ ಸೈಡ್ ಮೇವು ಕೊರದ ಸೈಲೇಜ್ ಮಾಡ್ಕೊಳಕ ಸ್ಟೋರೇಜ್ ಮಾಡ್ತೇನ್ರಿ.
ಸ್ಟೋರೇಜ್ ಮಾಡಿ. ಹಾಂ ಹಾಂ ಹಾಂ
ಮತ್ತೆ ಇಳಿ ಮೇವು ಬಂದ ಹೋದಾಗ ಸೈಲೇಜ್ ಮಾಡ್ತೇನ್ರಿ.
ಹ್ಞೂ ಹಾಂ ಹಾಂ
ಸೈಲೇಜ್ ಮಾಡ್ಕೊಂಡ ಇಟ್ಕೊಂಡ ಈ ಟೈಮ್ ಸ್ಟೋರ್ ಮಾಡ್ತೇನ್ರಿ.
ಸ್ಟೋರ್ ಮಾಡ್ತೀರ ಅದು? ಹಾಂ ಹಾಂ ಕೊರದೆಲ್ಲ ಸ್ಟೋರ್ ಮಾಡ್ತೀರ ಅಲ್ಲಿ?
ಹ್ಞೂ ರೀ.
ಹಾಂ, ಸಿಸ್ಟಮೆಟಿಕ್ ಇರ್ತೈತೆ ಅದು.
ಈಗ ಶೇಂಗಾ ಹಿಂಡಿ ಐತ್ರಿ ಅದ. ಹ್ಞೂ ರೀ, ಹ್ಞೂ ಸರ್.
ದನಗಳು ಚಲೋ ಅಲ್ರಿ? ಆ ದನಗಳಿಗೆ ಹಾಕೋದು ವಿಶೇಷ ಏನು ಮೇವು ಬೆಳಿತಾರತ್ತಲ್ಲ?
ಅದ ಅಜೋಲಾ ರೀ ಸರ, ಅಜೋಲಾನು ಮಾಡೇನ್ರಿ ಸರ.
ಹಾಂ, ಮಾಡಿರಿ?
ಹ್ಞೂ ರೀ.
ಹಾಂ ಹಾಂ
ಅದು ಕಟ್ಟಿ ಕಟ್ಟಿ ಮಾಡೇನ್ರಿ. ಆದ್ರೆ ಈಗ ಮೊನ್ನೆ ಮಳೆಗಾಲಕ್ಕೆ ಬಂದ ಅದ್ರ ಮ್ಯಾಗಿನ ಶೆಡ್ ಎಲ್ಲ ಹಾರಿ ಹೋಗತ್ರಿ.
ಹ್ಞೂ ಹ್ಞೂ
ಹಾರಿ ಹೋಗಿ ಅದಕ್ಕೆ ಮ್ಯಾಳ ಬೇಕ್ರಿ.
ಹ್ಞೂ ಹ್ಞೂ
ಅದಕ್ಕೆ ಬಿಸಿಲು ಬೀಳಾಕತ್ತಾನ ಅದ ಫೇಲ್ ಆಗೈತ್ರಿ ಸರ.
ಹೌದನ್ರಿ?
ಹ್ಞೂ ರೀ.
ಇದೆ ಇದೆ
ಇದೇ ತಿಪ್ಪಿರಿ ಸರ್ ನಮ್ದ.
ಹಾಂ ಹಾಂ
ನಮ್ದೊಂದು ಗೊಬ್ಬರ ಗ್ಯಾಸ್ ಐತ್ರಿ ಸರ್.
ಹೌದ್ರಿ.
ಹ್ಞೂ ರೀ, ಹತ್ತೊಂಬತ್ ನೂರ ತೊಂಬತ್ತರ ಕಟ್ಸಿದ ಗ್ಯಾಸ್ ಐತ್ರಿ.
ಹಾಂ ಹತ್ತೊಂಬತ್ತು ತೊಂಬತ್ತರ ಕಟ್ಸಿರಿ.
ಹ್ಞೂ ರೀ,
ಹಾಂ ಹಾಂ ಆ ಗ್ಯಾಸ್ ಯೂಸ್ ಮಾಡ್ತೀರಿ ಈಗ?
ಅದ ಅದೇ ಗ್ಯಾಸ ಮನೆಗೆ ಯೂಸ್ ಮಾಡ್ತೇವ್ರಿ.
ಅದನ್ನ ಯೂಸ್ ಮಾಡ್ತೀರಿ?
ಈಗ ಸದ್ಯ ಅದ ಇಲ್ಲೇ ಐತಿ ಬರ್ರಿ ಸರ್.
ಏನೈತ್ರಿ ಅದು? ನಿಮ್ಮ ತಂದೆಯವ್ರ ಕಾಲದಾಗ ಮಾಡಿದ್ದೇನ್ರಿ?
ಹೌದು ಸರ, ನಮ್ಮ ತಂದೆಯವರ ಡಿಪಾರ್ಟ್ಮೆಂಟ್ನಾಗ ಇದ್ದಾಗ ಅವ್ರ ಗೊಬ್ಬರ ಗ್ಯಾಸಿನ ಇವು ಇದ್ದವ್ರಿ.
ಹ್ಞೂ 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 ಹ್ಞೂ
ಆ ಟೈಮ್ದಾಗ ಇದು ಜೀನ್ ಬಂದು ಅಂತಂದ ಹದಿನಾರು ನೂರು ಇಟ್ಟಂಗೆ ಐತ್ರಿ ಸರ.
ಹ್ಞೂ
ಹದಿನಾರು ನೂರು ಇಟ್ಟಂಗೆ ರೀ, ಹದಿನಾರು ಚೀಲ ಸಿಮೆಂಟ
ಹ್ಞೂ ಅವಾಗ ದೀನ ಒಂದು ಸ್ಕೀಮ್ ಏನ್ರಿ?
ಅವಾಗ ರೀ. ಹ್ಞೂ ರೀ
ಅಂದ್ರೆ ಗೊಬ್ಬರ ಗ್ಯಾಸ್ ಇದು ಮಾಡೋ ಸಂಬಂಧ.
ಹ್ಞೂ ರೀ.
ಹಾಂ ಹಾಂ ಹಾಂ
ಹಾಂ, ಮತ್ತು ಅರ್ಧ ಬ್ರಾಸ್ ಕಡೀರಿ, ಒಂದು ಬ್ರಾಸ್ ಉಸುಕ.
ಹಾಂ ಹಾಂ ಹಾಂ
ಇದು ತೆಳಗ್ರಿ ಸರ ಆರು ಒಂಬತ್ತು ಫೂಟ್ ಐತ್ರಿ ಇದ.
ಇದು ಹ್ಞೂ ಹ್ಞೂ ಹ್ಞೂ
ಹ್ಞೂ ರೀ ಸರ, ಒಂಬತ್ತು ಫೂಟ್ ಇದ್ರೆ ಸರ ತತ್ತಿ ಆಕಾರ ಗೋಲಾಕಾರ ಐತ್ರಿ ಇದ.
ಹಾಂ
ತೆಳಗೂ ಹಿಂಗೈತ್ರಿ, ಮ್ಯಾಲೂ ಬಂದು ಹಿಂಗೈತ್ರಿ, ಅದ ಗೋಲಾಕಾರದಾಗ ಐತ್ರಿ.
ಹಾಂ ಹಂಗ್ಯಾಕೆ ಮಾಡಿರಿ ಅದನ್ನು? ಇರ್ಬೇಕಂದ್ರೆ.
ಹ್ಞೂ ರೀ.
ಹಾಂ ಹಾಂ
ಈಗ ಸದ್ಯ ಇದ್ರ ಮ್ಯಾಲ ಇಪ್ಪತ್ತು ಟನ್ ಲೋಡ್ ಹಾಕಿದ್ರು ಸರ್ ಅದ ಮುರಿಯಂಗಿಲ್ಲ, ಅಷ್ಟು ಇದೈತ್ರಿ.
ಓ, ಅಷ್ಟು ಇದೈತ್ರಿ ಅದು. ಯಾವ್ದ್ರಿ ಇದ್ರ ಹುಡುಕಿಂದ ಇದೆಲ್ಲ?
ಹ್ಞೂ ರೀ ಸರ್.
ಇದು ರೌಂಡ್ ಇರ್ತೈತೆ ಅದೇನ್ರಿ?
ಇದು ಎಲ್ಲ ಒಳಗೆ ರೌಂಡ್ ಐತ್ರಿ ಅದ.
ಹಾಂ
ಇದ ಇಲ್ಲಿ ಊರ್ಪುಲಾಗಿ ಬರ್ತೈತ್ರಿ. ಅಲ್ಲಿ ಶಗಣ ಕಲಿಸಿ ಬಿಡ್ತೇವ್ರಿ ಸರ್. ಇಲ್ಲಿ
ಹಾಂ ಹಾಂ ಹಾಂ
ಇಲ್ಲಿ ಶಗಣ ಕಲಿಸಿ ಬಿಡ್ತೇವ್ರಿ.
ಹ್ಞೂ ಹ್ಞೂ
ಇದು ಅಲ್ಲಿ ತೆಳಗ್ ಹೋಗ್ತೈತ್ರಿ, ಹೋಗಿ ಇಲ್ಲಿ ಗ್ಯಾಸ್ ಬರ್ತೈತ್ರಿ, ಅದ ಅಲ್ಲಿ ಓರ್ಪುಲ್ ಆಗ್ತೈತ್ರಿ, ಓರ್ಪುಲ್ ಆಗ್ತೈತ್ರಿ.
ಹಾಂ ಹಾಂ ಇಲ್ಲಿ ಹಾಕಿನ ಹಿಂಗೆ ಈಚೆ ಕಡೆ ಬರ್ತೈತಿ ಅದು.
ಹ್ಞೂ ರೀ, ಓವರ್ಫ್ಲೋ ಆಗ್ತೈತ್ರಿ.
ಇಲ್ಲಿ ಓವರ್ ಫ್ಲೋ ಆಕೈತ್ರಿ ಅದು. ಹಾಂ ಹಾಂ
ಓವರ್ಫ್ಲೋ ಆದಕುನ ಇದನ್ನ ಏನ್ ಮಾಡೇನ್ರಿ ಸರ, ಇದನ್ನು ಆರು ಫುಟ್ ಕಟ್ಟಿ ಮಾಡೇನ್ರಿ.
ಹ್ಞೂ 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 ಇದು ಕಟ್ಟಿ ಐತೆ ರೀ.
ಆರು ಫುಟ್ ಕಟ್ಟಿ ಮಾಡೇನ್ರಿ.
ಹಾಂ ಹಾಂ
ಕಟ್ಟಿ ಐತ್ರಿ ಇದ. ಅದ ನೀರ್ ಅಟ್ಸಾನ ಪ್ಲಾಸ್ಟಿಕ್ ಹಾಕ್ಯೇನ್ರಿ. ಈಗ ಪ್ಲಾಸ್ಟಿಕ್ ಹಾಕ್ಯೇನ್ರಿ.
ಹಾಂ ಹಾಂ ಹಾಂ
ಈಗ ಇದನ್ನ ಸ್ಲರಿ ರೀ ಮನುಷ್ಯರ್ಲೆ ಒತ್ತಿ ಒಗಿಬೇಕಾದ್ರ ತ್ರಾಸ ಐತಿ ಸರ.
ಹ್ಞೂ ಹೌದು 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 ಹೌದು.
ಅದಕ್ಕೆ ಏನ್ ಮಾಡೇನಿ ಸರ್, ಒಂದು ಪೆಟ್ರೋಲ್ ಮಿಷನ್ ಮಾಡೇನ್ರಿ.
ಹಾಂ ಹಾಂ ಹಾಂ
ಪೆಟ್ರೋಲ್ ಮಿಷನ್ ಮಾಡಿ ಇದರಿಂದ ತುಂಬ್ತಂದ್ರ ಇವನ ಜಗ್ಗಿಸಿ ಆ ತಿಪ್ಪಿ ಮೇಲೆ ಹೋಗಿಸ್ತೇನ್ರಿ ಸರ.
ಓ, ಆಯ್ತು, ಅಲ್ಲಿ ತೋರ್ಸ ಆ ತಿಪ್ಪಿ ಮ್ಯಾಗ ಎತ್ತರ ತಿಪ್ಪಿ ಮ್ಯಾಗ.
ಹಾ, ಆ ತಿಪ್ಪಿ ಎತ್ತರ ತಿಪ್ಪಿ ಮೇಲೆ ಹೋಗಿಸ್ತೇನ್ರಿ ಸರ.
ಹಾಂ
ಎಂಟು ದಿವ್ಸಕ್ಕೊಮ್ಮೆ ಇದು ತುಂಬತೈತ್ರಿ, ಎಂಟು ದಿವ್ಸಕ್ಕೊಮ್ಮೆ ಒಗಿತೇನ್ರಿ.
ಓ ಹೋ ಹೋ
ಅದರ ರೌಂದಿ ಎಲ್ಲ ಚೊಕ್ಕ ಅದ ಒಗಿತೇನ್ರಿ. ಅದರ ರೌಂದ್ಯಾಗ ಎಲ್ಲ ಚೊಕ್ಕ ಇದ್ದ ಸಗಣಿ ನೀರ ಎಲ್ಲ ಮಿಕ್ಸ್ ಆಗಿ ಅದಲ್ಲಿ ಕಳಿತೈತ್ರಿ.
ಹ್ಞೂ ಕಳಿತೈತೆ ಅದು.
ಅದ ಕಳಿತು ತಯಾರಾಗ್ತೈತ್ರಿ, ಗೊಬ್ಬರ ಆಗ್ತೈತ್ರಿ.
ಹಾಂ ಹಾಂ ಒಂದು ಅಲ್ಲಿ ಅದು ಎರೆಹುಳು.
ಅದ ಎರೆಜೋಳ ಮಾಡಕ್ ಮಾಡೇನಿ ಸರ.
ಹಾಂ, ಅಂದರೆ ಏನದು
ಸಾವ್ಕಾಸರ ತಂತಿ ಐತಿ.
ತಂತಿ
ಹ್ಮ್ ಬನ್ನಿ.
ಕೆಳಗಿಳದನ್ರಪ್ಪ.
ಏ ಇಲ್ಲಿ ಬರ್ರಿ.
ಹಾಂ
ಹ್ಮ್ ನಮ್ಕಿಂತ ಏನು ವಜನ್ ಇಲ್ಲಿ ಬರ್ರಿ ನೀವು. ಇಲ್ಲೇ ಅದನ್ನ ಅಜೋಲ ಮಾಡಕ್ ಮಾಡೀನ್ರಿ ಸರ್. ಅದ ಅಜೋಲ ಕಟ್ಟಿ ಮಾಡೀನ್ರಿ.
ಹಾಂ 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 ಹ್ಞೂ
ಇದಕ್ಕೆಲ್ಲ ಶೆಡ್ನೆಟ್ ಹಾಕಿನ್ರಿ ಇದನ್ನ.
ಸರಿ, ನಾ ಇದು ಅದನ್ಯಾಕೆ ಹಾಕಿರ್ತೀರಿ ಹಂಗ?
ಅದು ನೆಳ ಬೇಕ್ರಿ ಇದಕ್ಕೆ ಸರ.
ಓ, ನೆರಳು ಇಂಪಾರ್ಟೆಂಟ್.
ಹಾ, ಇದಕ್ಕೂ ನೆಳ ಇಂಪಾರ್ಟೆಂಟ್ ರೀ, ಇದಕ್ಕೂ ಇಂಪಾರ್ಟೆಂಟ್ ರೀ ನೆಳ.
ಹಾಂ ಹಾಂ, ನೆರಳು ಅನ್ನೋದು ಇಂಪಾರ್ಟೆಂಟ್.
ಹೌದ್ರಿ. ಅದಕ್ಕೆ ಇದನ್ನ ಸೆಡ್ನೆಟ್ ಹಾಕೀನ್ರಿ. ಈಗ ಮೊನ್ನೆ ಮಳಿ ಗಾಳಿಗೆ ಇಲ್ಲಿ ನಮ್ಮಲ್ಲಿ ಮಂಗ್ಯಾನ ಕಾಟ ಬಾಳ್ರಿ ಸರ.
ಹಾಂ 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 ಹಾಂ
ಮಂಗ್ಯಾ ಬಂದು ಓಡಾಡೋಣ ಇದೆಲ್ಲ ಹರಿದೈತ್ರಿ ಸರ್. ಈಗ ಈಗ ಇದಕ್ಕಿನ್ನ ಬಿದಿರು ತಗೊಂಡ್ ಬಂದು ಇದನ್ನ ಕುಡ್ಲ ಮಾಡ್ಬೇಕಂತೇಳಿ ವಿಚಾರ ಐತ್ರಿ.
ಹಾಂ ಲೆಕ್ಕಾಚಾರ ಐತಿ ಈಗ.
ಹ್ಞೂ ರೀ, ಅದನ್ನ ವಿಚಾರ ಐತ್ರಿ.
ಹ್ಞೂ ಹ್ಞೂ
ಇವ್ರ ಅಜೋಲ ಕಟ್ಟಿ ಮಾಡ್ಕೊಂಡೇನ್ರಿ, ಅದನ್ನ ಎರಿಜೋಲ ಡ್ರಮ್ ಮಾಡೇನ್ರಿ, ಎರಿಜೋಲ ತಕ್ಕೋತೇನ್ರಿ.
ಹ್ಞೂ
ಆ ಬಾಟ್ಲಿಯಾಗಿದ್ದ ಎಗ್ ಎರೆಜೋಲ ಅಂದ್ರೆ ಸರ ಇದ್ರಾಗ ಗೊಬ್ಬರ ಹಾಕ್ತೇನ್ರಿ, ಇದ್ರಾಗ ಎರಿ ಹುಳ ಬಿಟ್ಟವ್ರಿ.
ಅಂದ್ರೆ ಏನ್ರಿ ಎರೆಜಲ ಅಂದ್ರೆ? ಹಾಂ ಹಾಂ ಜಲ
ಎರಿ ಹುಳ ಹಾ ರೀ, ಅದ್ರದ ಇಲ್ಲಿ ನೀರ್ ಹಾಕ್ತೇವ್ರಿ. ನೀರ್ ಹಾಕ್ತಾನ ಇದ್ರ ಒಳಗ ಸೋಸು ಸಿಸ್ಟಮೆಟಿಕ್ ಐತ್ರಿ ಸರ್. ಇದ ಒಳಗನ ರೀ, ಒಳಗೆ ಏನೈತಿ ಅಂದ್ರೆ ಇಲ್ಲಿ ಮೊಟ್ಟೆ ಐತ್ರಿ ಕಳಿ.
ಒಳಗನ. ಹಾಂ ಹ್ಞೂ
ಆ ನಂತರ ಸಣ್ಣ, ಆ ನಂತರ ಸಣ್ಣ, ಆ ನಂತರ ಅಗ್ದಿ ಪೂರ ಸಣ್ಣ, ಆ ನಂತರ ಚಗಳ ಹಾಕ್ತೇನ್ರಿ. ಚಗಳ ಸಗಣ ಹಾಕಿದ್ರ ಎರಿ ಹುಳ ಸಾಕ್ತೇವ್ರಿ.
ಹಾಂ
ಇದ್ರಾಗ ನೀರು ಬಿಟ್ಟ ತಾವು ತೇವಾಂಶ ಇಟ್ಕೋತಾವ್ರಿ. ಇಟ್ಕೊಂಡ ಇದು ನಮಗೆ ಇದು ಬೇಕಂದಾಗ ನೀರ್ ಇದ್ರ ಬಿಟ್ಟು ಅಂದ್ರೆ ಮರುದಿವ್ಸಕ್ಕಂದ್ರೆ ಅದು ಸೋಸಿ ಇಲ್ಲಿ ಇದಕ್ ಬರ್ತೈತ್ರಿ ಅದ.
ಹಾಂ
ಇದನ್ನ ಸೋಸ್ಕೊಂಡ್ ಹೋಗಿ ಬೆಳಿಗ್ಗೆ ಟಾನಿಕ್ ಹೊಡಿತೇವ್ರಿ ಸರ್.
ಓ, ಎರಿ ಹುಳುಗಳಿಂದ
ಹಾ, ಎರಿ ಹುಳ ಎರೆ ಜಲ ರೀ, ಇದನ್ನ ಮಾಡ್ಕೋತಾವ್ರಿ, ಅದನ್ನು ಮಾಡ್ತೇವ್ರಿ.
ಎರೆಜಲ. ಹಾಂ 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 ಅದನ್ನ ಅದನ್ನು ಮಾಡ್ತೀರಿ ಅಂದ್ರೆ ಔಷಧಿ ಹೊಡಿ ಬದಲು ಇದನ್ನ ಹೊಡಿತೀರಿ.
ಹಾ, ಟಾನಿಕ್ ರೀ ಇದು ನಮ್ಮದ.
ಹಾಂ, ಕರೆಕ್ಟ್. ಹಾಂ,
ಇದ್ರಾಗ ಎಗ್ ಟಾನಿಕ್ ಅಂತ ಎಗ್ ಟಾನಿಕ್ ಮಾಡೀವಿ ಸರ.
ಹಂಗಂದ್ರೆ ಏನ್ರಿ?
ಇದ್ರಾಗ ಜವಾರಿ ತತ್ತಿ ಸರ.
ಹ್ಞೂ
ಜವಾರಿ ತತ್ತಿ ರೀ, ಒಂದು ಲೀಟರ್ ಲಿಂಬಿ ರಸ ರೀ, ಒಂದು ಪಾವು ಕಿಲೋದಷ್ಟು ಕರಿ ಬೆಲ್ಲ, ಕರಿ ಬೆಲ್ಲ ರೀ ಇದ.
ಹ್ಞೂ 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 ಹ್ಞೂ
ಇದನ್ನ ಮಾಡಿ ಇಪ್ಪತ್ತು ದಿವಸ ಅಂದ್ರೆ
ಹ್ಞೂ
ಮೂವತ್ತು ದಿವಸ ತನಕ ಇದನ್ನ ಇಡ್ಬೇಕ್ರಿ ಸರ.
ಮೂವತ್ತು ದಿವಸ ಇದನ್ನೆಲ್ಲ ಮಾಡಿ
ಹ್ಞೂ ರೀ, ಇಡ್ಬೇಕ್ರಿ. ಇಟ್ಟ ನಂತರ ಇದು ಎರಿ ಇದು ಎಗ್ ಎಗ್ ಟಾನಿಕ್ ರೀ ಇದ.
ಏನಂದ್ರೆ ಇದು ಅದು ಎಗ್ ಟಾನಿಕ್ ಎಗ್ಗಳು ಹಾಕ್ತೀರ ಅದಕ್ಕೆ?
ಹ್ಞೂ ರೀ. ಹಾ, ತತ್ತಿ ಹಾಕ್ತೇವ್ರಿ, ಜವಾರಿ ತತ್ತಿ ರೀ ಸರ.
ಹಾಂ ಹಾಂ ಹಾಕಿ. ಹಾಂ ಹಾಂ ಹಾಂ
ಅದನ್ನ ಲಿಂಬಿ ರಸ ರೀ, ಒಂದ್ ಸ್ವಲ್ಪ ಬೆಲ್ಲ, ಒಂದ್ ಒಂದ್ ಪಾವು ಕಿಲೋ ಬೆಲ್ಲ ಒಂದ್ ಇಪ್ಪತ್ತ್ ಮೂವತ್ತು ದಿವ್ಸ ಇಡ್ಬೇಕ್ರಿ ಅದನ್ನ.
ಹಾಂ ಹ್ಞೂ ಹಾಕಿ. ಎಷ್ಟು ಎಗ್ ಹಾಕೋದ್ರಿ?
ಅದಕ್ಕ ಎಷ್ಟು ರಸ ಇರ್ತೈತ್ರಿ, ಆ ರಸದೊಳಗ ತತ್ತಿ ಮುಚ್ಚಬೇಕ್ರಿ.
ಹ್ಞೂ ಹಾಂ
ಲಿಂಬಿ ರಸ ನಮಗೆ ಎಷ್ಟು ಸಾಧ್ಯ, ಅರ್ಧ ಲೀಟರ್ ಇತ್ತು, ಒಂದು ಲೀಟರ್ ಇತ್ತು, ಇದ್ರೊಳಗೆ ಇದು ಎಷ್ಟು ಸಾಧ್ಯ ಐತಿ ಇದು ಇತ್ತಕೈತಿಲ್ಲ, ತತ್ತಿ ಯಾವ ತರ ಮುಳುಗ್ಬೇಕ್ರಿ ಅದು ರಸದಾಗ, ಲಿಂಬಿ ರಸದಾಗ ಮುಳುಗ್ಬೇಕ್ರಿ.
ಹಾಂ ಆ ಇದ್ರಾಗ ನಿಂಬೆ ರಸದಾಗ ಮುಚ್ಚಬೇಕು. ಹಂಗಂದ್ರೆ ಏನಾಕೈತ್ರಿ ಅದು?
ಅದ್ ಏನಾಗ್ತೈತಿ ಅಂದ್ರೆ ಅದನ್ನ ತತ್ತಿ ಒಡೆಯಂಗಿಲ್ಲ ಸರ, ಹಂಗ ಹಾಕ್ಬೇಕ್ರಿ.
ಹಾಂ ಹ್ಞೂ
ಅದು ಹದಿನೈದು ದಿವ್ಸಕ್ಕಂದ್ರೆ ಕಂಚ ಪಂಚ ಎಲ್ಲ ಕೂಡ ಕರಿಗೆ ಹೋಗ್ತೈತ್ರಿ ಅದು.
ಓ, ಮ್ಯಾಗಿಂದೆಲ್ಲ ಕರಗ್ತೈತ್ರಿ ಕರಗಿ.
ಹಾ, ಎಲ್ಲ ಕರಗ್ತೈತ್ರಿ ಅದ. ಕರಿಗೆ ಅದೆಲ್ಲ ಸ್ವಲ್ಪ ಮಿಕ್ಸಿಂಗ್ ಆಗಿರ್ತೈತ್ರಿ.
ಹಾಂ
ಆ ನಂತರ ಇದನ್ನ ಪಂಪಿಗೆ ಒಂದು ಐವತ್ತು ಎಮ್ ಎಲ್ ಹಾಕಿ ಸ್ಪ್ರೇ ಮಾಡಿಬಿಡುದ್ರಿ ಬೆಳಿಗ್ಗೆ.
ಓ, ಇದು ಅಂದ್ರೆ ಹುಳ ಇವು ಬರಂಗಿಲ್ಲ ಅದಕ್ಕೆ?
ಹಾ, ಟಾನಿಕ್ ರೀ ಅದು ಸರ.
ಟಾನಿಕ್ ಅದ ದಷ್ಟ ಪುಷ್ಟ ಆಗಾಕ.
ಹ್ಞೂ ರೀ ಸರ್. ಹಾಂ ರೀ, ಹ್ಞೂ ರೀ, ಬೆಳೆ ರೀ.
ಹಾಂ, ಇವ ಎಳಿ. ಹಾಂ,
ಇದ ಎರಿ ಗೊಬ್ಬರ ರೀ.
ಎಳಿ. ಹಾಂ, ಎರಿ ಹುಳ ಘಟಕ ಇದು.
ಹ್ಞೂ ರೀ, ಎರಿ ಒಳಗೆ ಘಟಕ ರೀ ಇದ.
ಹಾಂ ಹಾಂ ಎರಿ ಹುಳ ಅದಾವನ್ರಿ?
ಅದಾವ್ರಿ ಸರ.
ಎರೆಹುಳ ಅದಾವ್ರಿ ಸರ್.
ಹ್ಞೂ ಹಾಂ ಹೂವಲ್ರಿ, ಎರಿಗಳು ಅದಾವಲ್ರಿ.
ಹ್ಞೂ ರೀ. ಹ್ಞೂ ಇವ ಎರೆಹುಳ ಗೊಬ್ಬರ ಮಾಡ್ತೈತ್ರಿ, ತಯಾರು ಮಾಡ್ತೈತ್ರಿ.
ಇದು ಚಲೋ ತಯಾರು ಮಾಡ್ತೈತಿ.
ಇದ ಮೂರು ತಿಂಗಳಿಗೊಮ್ಮೆ ಗೊಬ್ಬರ ಆಗ್ತೈತಿ ಸರ್.
ಹೌದಲ್ರಿ? ಹ್ಞೂ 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 ಹ್ಞೂ
ಹ್ಞೂ ರೀ, ಮೂರು ತಿಂಗಳಿಗೊಮ್ಮೆ ಆಗ್ತೈತ್ರಿ. ಇದ ಗೊಬ್ಬರ ಎಲ್ಲ ಚೊಕ್ಕ ಸಾರು ನಮ್ಮ ಭೂಮಿಗೆಲ್ಲ ಇದನ್ನ ಸಾರು ಗೊಬ್ಬರ ರೂಪದಾಗ.
ಈ ನಿಮ್ಮ ಇದಕ್ಕೆ ಹಾಂ ಹಾಂ
ಹಾ, ಮಂದೆಲ್ಲ ಯೂರಿಯಾ ಗೊಬ್ಬರ ಹೆಂಗೆ ಹಾಕ್ತಾರಲ್ಲ ಆ ಟೈಪ್ದಾಗ ನಾವು ಇದನ್ನ ಆ ಟೈಪ್ದಾಗ ಇದನ್ನ ಭೂಮಿಗೆ ಕೊಡ್ತೇವ್ರಿ.
ಹಾಂ ಹಂಗೆ ಬಂಗಾರ ಬಳಸಿದಂಗೆ.
ಹಾಂ ರೀ, ಬಂಗ ಬಂಗಾರ ಬೇಯಿಸಿದಂಗ ಇದನ್ನ ಆ ಟೈಪ್ದಾಗ ಇದನ್ನ ಗೊಬ್ಬರ ಕೊಡ್ತೇವ್ರಿ.
ಹಾಂ ಹಾಂ ಹಾಂ
ಇದನ್ನ ಮಣ್ಣಾಗ ಮುಚ್ಚಬೇಕು, ಯಾವ್ದೇ ಮಾಡ್ರಿ ಸರ್ ಮಣ್ಣಾಗ ಮುಚ್ಚಬೇಕು.
ಅಂದ್ರೆ ಓಕೆ ಆಕೈತಿ.
ಹಾಂ ರೀ, ಹಾಂ ರೀ, ಇವೆಲ್ಲ ಸರ ಅವ ರೀ.
ಇವೆಲ್ಲ ಅವ- ಅದೇನ್ರಿ ಎಲ್ಲ ಇಂಥವು ಎಷ್ಟು ಘಟಕ ಅದಾವ್ರಿ ಇವ?
ಇವ ಎರಡು ನಾಲ್ಕು ಆರು ಎಂಟು ಅದಾವ್ರಿ ಸರ.
ಎಂಟು ಘಟಕ.
ಹ್ಞೂ ಸರ್.
ಇವೆಲ್ಲ ನಿಮ್ಮ ಇದಕ್ಕೆಲ್ಲ ಯೂಸ್ ಕರೆಕ್ಟಾಗಿ ಆಕೈತ್ರಿ?
ಹಾಂ, ನಮ್ಮ ಹಾಕೈತ್ರಿ ಸರ್.
ಹಾಂ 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 ಇದು ನಿಮ್ಮ ಗೊಬ್ಬರ ಘಟಕ, ಘಟಕ.
ಹ್ಞೂ ಸರ್, ಹ್ಞೂ ಸರ್,
ಹಾಂ ಹಾಂ ಟಾನಿಕ್ ಇದೆಲ್ಲ ಆಯ್ತು.
ಹ್ಞೂ ಸರ್. ಈಗ ದನಗಳಿಗೆ ಮೇವಿಗಾಗಿ ಸರ್ ಅಲ್ಲೆಲ್ಲ ಒಂದು ಅರ್ಧ ಎಕರೆ ಹುಲ್ಲು ಹಚ್ಕೊಂಡವ್ರಿ.
ಹಚ್ಚಿರೇನು?
ಹ್ಞೂ ರೀ, ಇಲ್ಲೇ ಐತ್ರಿ.
ಎಲ್ಲೈತ್ರ ಅದ? ಕಾಣ್ತದ ಅದನ್ರಿ?
ಹ್ಞೂ ರೀ.
ಎಂತಾದ್ರ ಅದ?
ಅದು ಅದ್ರ ಹೆಸರು ಏನು ಗೊತ್ತಿಲ್ಲ ಸರ್. ಅದ
ಹ್ಞೂ
ಸಜ್ಜಿ ಮೇವು ಅಂತಾರ ಹಾಕ.
ಹ್ಞೂ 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 ಹಾಂ, ಇದು ಕಾಡುಗಳಿಗೆ ಅದು.
ಆಡಿಗೆ ಅಂತೂ ಎಮ್ಮೆಗಳಿಗೆ ಆತ್ರಿ
ಹ್ಞೂ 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 ಹ್ಞೂ
ಮಾಡೇವ್ರಿ. ಮತ್ತು ಗೊಬ್ಬರ ಮಾಡ್ಕೊಳಕ ರೌಂದಿ ಎಲ್ಲ ಕಟ್ಟಿ ಸ್ಟಾಕ್ ಮಾಡ್ಕೋತವ್ರಿ.
ಹ್ಞೂ ಇವೆಲ್ಲ ನಿಮ್ದೇ ಇದು ಬಣಿವಿ?
ಹಾಂ ಹಾಂ, ಬಣಿ ಎಲ್ಲ ನಮ್ದಾರ ಸರ್.
ಹ್ಞೂ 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 ಅದೇನ್ರಿ ಇದು ಮೇವು?
ಹ್ಞೂ ಸರ್, ನಾವು ಇದು ಇವೆಲ್ಲ ನಮ್ಮವನವ್ರು ಸರ,
ಇದು ಬಣಿವಿ ನಿಮ್ಮದ? ಹಾಂ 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 ಒಂದು ಅಲ್ಲಿ ಮೇವು ನಿಮ್ದ ಅದು.
ಮೇವು ನಮ್ಮದಾರೆ.
ಹಾಂ, ಎಲ್ಲ ಯೂಸ್ ಮಾಡ್ತಾರೆ ಅಂದಂಗೆ ಆತು.
ಹ್ಞೂ ರೀ.
ಹಾಂ ಹಾಂ ಒಳ್ಳೇದು ಸರ್. ಲಕ್ಷ್ಮೀಕಾಂತ್ ಅವ್ರ,
ಹಾಂ, ಹೇಳಿ ಸರ್.
ಈ ಸಾವಯವ ಕೃಷಿ ಬಗ್ಗೆ ನಿಮಗೆ ಇಂಟ್ರೆಸ್ಟ್ ಹೆಂಗ್ ಬತ್ರಿ?
ಸರ, ನಾವು ಸಾವಯವ ಕೃಷಿ ಮಾಡ್ಬೇಕಂತ ಇಂಟ್ರೆಸ್ಟ್ ಅಂದ್ರೆ ರೀ, ಮೂಲತಃ ನಾವು ರಾಸಾಯನಿಕದಾಗಿದ್ದು ಅನ್ನೋಕ್ಕೂ ಖರ್ಚು ಜಾಸ್ತಿ ಆಗ್ತೈತ್ರಿ.
ಹಾ
ನಮಗೆ ಸಾವಯವ ಕೃಷಿ ಮಾಡ್ಬೇಕಂತ ಪ್ರೋತ್ಸಾಹ ಕೊಟ್ಟಾರಂದ್ರೆ ನಮ್ಮ ತಾಲೂಕಿನಾಗ ನಮ್ಮ ಸತೀಶಣ್ಣ jarkiholi ಅವ್ರಿ.
ಹಾ ಅವ್ರ ಹೆಂಗ್ರಿ?
ಅವರ ಫ್ಯಾಕ್ಟ್ರಿ ಚಾಲೂ ಆದ ನಂತರ ಅವ್ರಿಗೆ ನಮಗ ಕಬ್ಬು ಕಳಿಸೋದು ಮಾಡೋದು ಒಡನಾಟ ಇತ್ರಿ ಸರ.
ಹಾ ಹಾ ಹುಣಸಾಳ ಫ್ಯಾಕ್ಟ್ರಿ ನಿಮ್ಗೆ ಋಣಿ ಐತಿ ಅಂದಂಗ.
ಹಾಂ ರೀ ಸರ್, ಹುಣಸಾಳ ಫ್ಯಾಕ್ಟ್ರಿಯಿಂದ ನಮಗೆ ಅವ್ರಿಗೆ ಇದೈತ್ರಿ ಸರ.
ಹಾ ಹಾ
ಅಲ್ಲಿಂದ್ರ ನಮಗ್ ಚಲೋ ಐತಿ. ಅವರ ನಮಗ ಒಬ್ಬರನ್ನ ಸಾಹೇಬನ್ ನೇಮಿಸಿ ಗದ್ದನಕೇರಿ ಅಂತೇಳಿ ಒಬ್ರು ಸಾಹೇಬನ್ ನೇಮಿಸಿದ್ರಿ.
ಮಲ್ಲಿಕಾರ್ಜುನ್ ಗದ್ದನಕೇರಿ.
ಹಾ, ಅವ್ರ ಹೆಸರು ಗೊತ್ತಿಲ್ಲ, ಅಡ್ರೆಸ್ ಅಟ್ಟ ಗೊತ್ತ್ರಿ.
ಹಾ ಹ್ಮ್
ಅವರ ನೀ ಸತೀಶಣ್ಣ jarkiholi ಅವ್ರ ನೇತೃತ್ವದಾಗಿಂದ್ರ ನಾ ಸಾವಯವ ಕೃಷಿ ಚಾಲೂ ಮಾಡೇನಿ ಸರ.
ಹಾ ಹಾ ಆಮೇಲೆ ಏನೇನ್ ಡೆವಲಪ್ಮೆಂಟ್ ಆತ್ರಿ?
ಆ ನಂತರ ನಾನು ನನ್ನ ಹೊಲದಾಗ ಒಂದು ಪ್ರಯೋಗ ಮಾಡಿನಿ, ಒಂದ್ ಎಕರೆ ಮಾಡಿನಿ. ಮಾಡಿದ ನಂತರ ಎಲ್ಲ ಇದನ್ನ ಮಾಡ್ರಿ. ಆ ನಂತರ ನಾನು ನನ್ನ ಸ್ವಂತ ಕಷ್ಟ ನನಗೆ ಮಾಡ್ಕೋತು, ಸಾವಯವ ಕೃಷಿ ಮಾಡ್ಕೋತ ನಾನು ಇಳುವರಿ ಕಡಿಮೆ ಆಗ್ತಿತ್ತು, ಹೆಚ್ಚಾಗ್ತಿತ್ತು, ಅದನ್ನೇನು ಲೆಕ್ಕದ ನಾ ಇದನ್ನ ಸಾವಯವ ಮಾಡ್ತಿದ್ನಿ.
ಹ್ಮ್
ತದನಂತರ ನಮ್ಮೂರಿಗೆ ಒಂದು I C I C foundation ಅಂತ ಒಂದು ಸ್ಕೀಮ್ ಬಂದಿದ್ರು.
ಸ್ಕೀಮಿನವ್ರು ಬಂದ್ರು.
ಸ್ಕೀಮ್ನವ್ರು ಬಂದ್ರಿ.
ಹ್ಮ್
ಬಂದ ನಂತರ ಅವರಿದ್ದವ್ರ ಸಾವಯವ ಕೃಷಿ ಯಾರು ಮಾಡ್ತಾರೋ ಎಂತ ಮಾಡ್ತಾರೋ ನಮ್ಮ ಊರಾಗ ಕೇಳ್ರೆ ಎಲ್ಲರೂ ಊರೆಲ್ಲ ನನ್ನ ಬಳ್ಳ ಮಾಡಿ ತೋರಿಸ್ತಿದ್ರಿ.
ಹಾ, ನಿಮ್ ಕಡೆನೇ ತೋರಿಸ್ರಿ ಎಲ್ಲಾರು.
ಹೌದ್ರಿ ಸರ.
ಹಾ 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 ಹಾ
ಅವರಿದ್ದಾರ ನನ್ನ ಬಂದು ಕೇಳ್ರು, ಮತ್ತೆ ಹೆಂಗ್ರಿ ಸಾವಯವ ಕೃಷಿ ಮಾಡಕ್ ನಮ್ಮಂದ್ರ ಉತ್ತೇಜನ ಕೊಡ್ತಾವು ಅಂತೇಳಿ ಅಂದು ಇದನ್ನ ಮಾಡ್ರು.
ಹ್ಮ್
ಅವರು ಅತ್ತ ಸ್ವಲ್ಪ ಜೀವಾಮೃತ ಅದು ಇದು ಮಾಡೋದೆಲ್ಲ ನಮಗೂ ಟ್ರೈನಿಂಗ್ ಕೊಟ್ರು, ಮತ್ತ ರೈತರಿಗೆ ತರಬೇತಿ ಕೊಡ್ತಿದ್ರು, ಎಲ್ಲ ಮಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಆ ನಂತರ ಅವರು ನಮಗ ಎಲ್ಲ ಪ್ರಚೋದನೆ ಕೊಟ್ರು.
ಹ್ಮ್
ಕೊಟ್ಟ ನಂತರ ನಾನು ಇಷ್ಟು ಬೆಳಕಿಗೆ ಬರ್ಬೇಕಾರ ಕಾರಣೀಭೂತರಾದ ಅಂತಾರ I C I C ಫೌಂಡೇಶನ್ದವರು ಬಸವರಾಜ ಚುಳ್ಕಿ ಸುಳ್ಕಿ ಅಂತ.
ಹ್ಮ್ ಹ್ಮ್ ಚೌಕಿಯ ಬಸವರಾಜ್ ಚೌಕಿ ಅಂತ ಅವ್ರನ್ರಿ?
ಹ್ಞೂ ರೀ, ತುಬ್ಚಿ ತುಬ್ಚಿ ರೀ.
ಹಾ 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 ಆಮೇಲೆ ತುಬ್ಚಿ. ಹಾ ಹಾ
ಹಾ, ಬಸಪ್ಪ ತುಬ್ಚಿ ಅಂತೇಳಿ ಅಂದ. ಅವ್ರು ನಮ್ಮ ಕ್ಷೇತ್ರಕ್ಕೆ ಇದ್ರು, ಅವರೇ ನಮಗ ಬಾಳ ಇದಿದ್ರು.
ಹ್ಮ್
ಅವರ ಮೇಲಿನ ಸಾಹೇಬ ರಾಜಾ ಸಾಹೇಬ ಅಂತೇಳಿ ಅಂದು ಅಂದ ಅವ್ರು ಬಂದು ಸತತ ಮೂರು ವರ್ಷ ದಿವಸ ನನ್ನ ಬೆಂಬಲ ಅವರ ನನಗ ಅನುಕೂಲ ಮಾಡಿಕೊಟ್ರು.
ಹ್ಮ್ ಹ್ಮ್ ಹ್ಮ್
ಅನುಕೂಲ ಮಾಡಿಕೊಟ್ಟು ಆ ನಂತರ ಅವರ ಪ್ರಶಸ್ತಿಗೆ ಅರ್ಜಿ ಹಾಕ್ಸೋದು, ಪೈಲ number V K super star ರೈತ ಅಂತೇಳಿ ರಾಜ್ಯ ಮಟ್ಟ ಜಿಲ್ಲಾ ಮಟ್ಟ ಅದನ್ನ ಕೊಡಿಸಿರು.
ಹ್ಮ್ ಹ್ಮ್
ಮತ್ತೆ
ಅಂದ್ರ ನೀವು ಈ ಈ ಎಲ್ಲಾ ಕೃಷಿ ಬೆಳೆ ಬೆಳೆದದಕ್ಕಾಗಿ ಪ್ರಶಸ್ತಿಗಳು.
ಆ ಪ್ರಶಸ್ತಿ ನನಗೆ ಸಿಗ್ಬೇಕಾದ್ರೆ ಸರ್ ಅವರೇ ನನಗೆಲ್ಲ, ನನಗೇನು ಅರ್ಜಿ ಹಾಕಕ್ ಬರ್ತಿರ್ಕಿಲ್ಲ, ನನಗ ಅದು ಯಾವ್ದು ಗೊತ್ತಿಲ್ಲ, ಅವ್ರದ್ದು ಯಾರ್ದು ಮಂದಿದ ಬಳಕೆನೂ ಇಲ್ಲ.
ಹ್ಮ್ ಹ್ಮ್
ಇಡೀ ನಮ್ಮ ಗೋಕಾಕ್ ತಾಲೂಕದಾಗ ಇಡೀ ಆಫೀಸ್ನಾಗಿನ ಅವ್ರದ್ದು ನನಗೆ ಗೊತ್ತು ಪರಿಚಯ ಇದ್ದಿರ್ಕಿಲ್ಲ.
ಹ್ಮ್ ಹ್ಮ್
ಆಗ ಎಲ್ಲ ಪರಿಚಯ ಅವರೇ ಮಾಡಿಸ್ರು.
ಹ್ಮ್
ಮಾಡಿಸಿ ಆತ್ಮದವ್ರನ್ನ ತೊಗೊಂಬಂದವರು.
ಹ್ಮ್
ತೊಗೊಂಡ್ ಬಂದು ಅವರೆಲ್ಲ ಇದನ್ನು ಕೊಟ್ಟರು. ಇಲ್ಲಿ ಆತ್ಮದಾಗೂ ನನಗೆ ಪ್ರಶಸ್ತಿ ಕೊಡಿಸ್ರು. ಮತ್ತು ರಾಜ್ಯ ಮಟ್ಟದ ಮೇಲೆ, ಜಿಲ್ಲಾ ಮಟ್ಟ ಮೇಲೆ, ಮತ್ತು ಮುಖ್ಯಮಂತ್ರಿ ಯಡಿಯೂರಪ್ಪನಿಂದ ಸತ್ಕಾರ ಆಯ್ತು.
ಹ್ಮ್ ಹ್ಮ್
ಇದನ್ನೆಲ್ಲ ಕೊಡಿಸಿದವ್ರು ಅಂದ್ರೆ ನಮಗೆ I C I C ಫೌಂಡೇಶನ್ದವ್ರನ್ನ ಅವ್ರಿಗೆ ನಾನು ಕೃತಜ್ಞತೆ ಸಲ್ಲಿಸ್ಬೇಕ್ರಿ ಸರ.
ಓ ಅಂದ್ರೆ ನೆನೆಸ್ತೀರ ಅವ್ರು?
ಅವ್ರು ನೆನೆಸ್ತೇನ್ರಿ.
ಹಾ.
ಸತೀಶ್ ಸಾವ್ಕಾರ ಮೊದಲ ಪಾಯ ಹೇಗೆ ಕೊಟ್ರು ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ, ಅವ್ರು ನೆನೆಸ್ತೇನೆ ಸರ.
ಹ್ಮ್ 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 ಹ್ಮ್
ಎರಡನೇ ನಂತರ ಇವ್ರಿ ಸರ. ಆ ನಂತರ ಅವರಿಂದ ಎಷ್ಟು ಇದಾಯ್ತ್ರಿ. ಆದ ನಂತರ ಈಗ ನಾನು ಬೆಳಕಿನಾಗ ಬಂದಂಗ ಐತ್ರಿ ಸರ.
ಲಕ್ಷ್ಮೀಕಾಂತ್ ಅವ್ರ, ನೀವು ಸಾವಯವ ಕೃಷಿ ಆರಂಭ ಆದ ಕೂಡಲೇ ಪ್ರಚಲಿತ ಬೆಳಕಿಗೆ ಬಂದ್ರಿ ನೀವು.
ಹಾಂ ಸರ್. ಹಾಂ ಸರ್. ಹ್ಞೂ ಸರ್.
ಮಿಶ್ರ ಬೆಳೆನೂ ಬೆಳ್ಯಾಕತ್ತಿದ್ರಿ ನೀವು.
ಹ್ಞೂ ಸರ್.
ಮಿಶ್ರ ಬೆಳೆನೂ ಬೆಳ್ಯಾಕತ್ತಿದ್ರಿ.
ಹ್ಞೂ ರೀ.
ಇದಾದ ನಂತರ ಈ ಬೆಳವಣಿಗೆಯಾಗಿ ಪ್ರೋತ್ಸಾಹಕವಾಗಿ ನಿಮ್ಮನ್ನು ಗುರುತಿಸೋದಾಗಲಿ, ಸಮಾಜದ ಗುರುತಿಸೋದಾಗಲಿ, ಪ್ರಶಸ್ತಿ ಕೊಡೋದಾಗಲಿ ನಡೆದುವೇನ?
ಹ್ಞೂ ರೀ. ಹ್ಞೂ ರೀ.
ಯಾವ ಪ್ರಶಸ್ತಿ ಸಿಕ್ಕುವಂತ ತಮಗೆ?
ಹ್ಞೂ ರೀ.
ಯಾವ ಪ್ರಶಸ್ತಿಗಳು ಸಿಕ್ಕು ನಿಮಗೆ?
ಅಂದ್ರೆ ಅಂದ್ರೆ ಸರ ಮೊದಲು ನನಗೆ ನಮ್ಮ ಗೋಕಾಕ್ ತಾಲೂಕದಾಗ ಎ ಪಿ ಎಂ ಸಿ ಇದು ಅಂದ್ರೆ ಒಂದು ಮೊದಲು ಪ್ರಶಸ್ತಿ ಕೊಟ್ರಿ ಸರ.
ಹ್ಮ್
ತದನಂತರ ವಿ ಕೆ ಸೂಪರ್ ಸ್ಟಾರ್ ರೈತ ಅಂದ್ರೆ ವಿಜಯ ಕರ್ನಾಟಕ ರಾಜ್ಯ ಮಟ್ಟ ಒಂದಾಯ್ತ್ರಿ.
ಹ್ಮ್
ಮತ್ತು ಬೆಂಗಳೂರು ಯಡಿಯೂರಪ್ಪನಿಂದ್ರ ಜ ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಎರಡೂ ಅದು ರೀ.
ಹ್ಮ್
ಆದ ನಂತರ ಬಾಗಲಕೋಟೆ ಇದ್ರಿ, ತೋಟಗಾರಿಕೆ ಬೆಳೆ ಮೇಲೆ ಬಾಗಲಕೋಟೆ ಯೂನಿವರ್ಸಿಟಿ ಅಂದ್ರೆ ನನಗೆ ಪ್ರಶಸ್ತಿ ಕೊಟ್ರಿ.
ಹ್ಮ್ ಹ್ಮ್
ಮತ್ತು ಛಾಯಾಗ್ರಾಹಕರ ಇದರಿಂದ ಸಂಘದವರೊಂದು ಪ್ರಶಸ್ತಿ ಕೊಟ್ರಿ.
ಸಂಘದವರು. ಹ್ಮ್
ಮತ್ತು ಅನೇಕ ಇನ್ನೂ ಪ್ರಶಸ್ತಿಗಳು ಸರ ಕೊಟ್ಟಾರ ನನಗೆ.
ಸಂಘ ಸಂಸ್ಥೆಗಳೆಲ್ಲ ಕೊಟ್ಟು.
ಸಂಘ ಸಂಸ್ಥೆಗಳಿಂದ ನನಗೆ ಪ್ರಶಸ್ತಿ ಬಂದಾವ ಸರ್.
ಹಾ ಹಾ ಅಂದ್ರೆ ನೀವು ಇದಕ್ಕಾಗಿ ತೃಪ್ತರದಿರಿ ನೀವು.
ಹೌದು ಸರ್, ತೃಪ್ತಿ ಐತ್ರಿ.
ಹಾ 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 ಅಂದ್ರೆ ಈ ಕೃಷಿ ಸಾವಯವ ಕೃಷಿ ಮಾಡಿದ್ದಕ್ಕಾಗಿ ನಿಮಗ ತೃಪ್ತಿ ಅದ.
ಹಾ, ತೃಪ್ತಿ ತೃಪ್ತಿ ಐತ್ರಿ ಸರ.
ಹಾ, ಅಡ್ಡಿಲ್ಲ ಅಡ್ಡಿ. ಹ್ಮ್
ನನಗ ನಮ್ಮ ಇಲಾಖೆ ಐತಂದ್ರ ಕೃಷಿ
ಶ್ರೇಷ್ಠ ಕೃಷಿ, ಜಿಲ್ಲಾ ಶ್ರೇಷ್ಠ ಕೃಷಿಕ ಪ್ರಶಸ್ತಿ
ಶ್ರೇಷ್ಠ ಶ್ರೇಷ್ಠ ಕೃಷಿಕ ಪ್ರಶಸ್ತಿನೂ ನನಗೂ ಕೊಟ್ಟಾರ ಸರ, ನಮಗೂ ಕೊಟ್ಟಾರ ಸರ.
ನಿಮಗೂ ಕೊಟ್ಟಾರೇನ್ರಿ? ಹಾ ಹಾ
ಮತ್ತು ಧಾರವಾಡ ಕೃಷಿ ಮೇಳದಾಗ ನಮ್ಮ ಪತ್ನಿಗೆ ಶ್ರೇಷ್ಠ ಮಹಿಳೆ ಅಂತೇಳಿಂದ ಕೃಷಿಕ ಮಹಿಳೆ ಅಂತೇಳಿಂದ ಪ್ರಶಸ್ತಿ ಅವ್ರಿಗೂ ಕೊಟ್ಟಾರ್ರಿ.
ಶ್ರೇಷ್ಠ ಕೃಷಿಕ ಮಹಿಳೆ ಅವ್ರಿಗೂ ಪ್ರಶಸ್ತಿ ಕೊಟ್ಟಾರ. ಹಾ
ಮತ್ತು ನನಗೆ ಇಲಾಖೆ ವತಿಯಿಂದ್ರೂ ನನಗೆ ಸಹಾಯ ಸಹಕಾರ ಆಗೈತ್ರಿ. ತೋಟಗಾರಿಕೆ ಆಗಲಿ, ಮತ್ತು ನಮ್ಮ ಕೃಷಿ K V K ಆಗಲಿ, ತೊಕ್ಕನಟ್ಟಿ ಕೆ ವಿ ಕೆ ಅವರ ಎಲ್ಲ ನನಗ ಸಂಘ ಸಂಸ್ಥೆಗಳಿಂದ ಎಲ್ಲರಿಗೂ ನನಗೆ ಸಹಕಾರ ಆಗೈತೆ.
K V K. ಹ್ಮ್
ಅವರಿಗೆ ನಿಮ್ಮ ಚಾನಲ್ ಮುಖಾಂತರ ನಾನು ಎಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ ರೀ.
ಹಾ ಲಕ್ಷ್ಮೀಕಾಂತ್ ಅವ್ರ, ಕೊನೆಯದಾಗಿ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ಹೇಳಿ ಸರ್. ಹ್ಞೂ ಸರ್. ನಾ ರೈತರಿಗೆ ಏನು ಇಷ್ಟಪಟ್ಟ ಪಡ್ಬೇಕಂದ್ರೆ ಸರ, ನನ್ನ ರೈತರ ಎಲ್ಲರೂ ವಿಷಮುಕ್ತ ಆಹಾರ ತಿನ್ನೋದು ಬಿಡ್ಬೇಕ್ರಿ.
ಹ್ಮ್ ಹ್ಮ್
ತಿನ್ನೋದು ಬಿಡ್ಬೇಕಂದ್ರೆ ರೀ ನಾವು ಸಾವಯವ ಮಾಡ್ಬೇಕ್ರಿ.
ಹ್ಮ್
ನಾವು ಸಾವಯವ ಮಾಡ್ಬೇಕಂದ್ರೆ ನೋಡ್ರಿ, ನಾವು ಬದುಕ್ಬೇಕಂದ್ರೆ ನಮ್ಗೆ ರೊಕ್ಕ ಬೇಕು, ನಮ್ಮ ಆರೋಗ್ಯನೂ ಬೇಕು.
ಹ್ಮ್ ಹ್ಮ್
ರೊಕ್ಕ ಬೇಕು, ಆರೋಗ್ಯನೂ ಬೇಕಂದ್ರೆ ನಮ್ಮ ಹೊಲ್ದಾಗ ನಾವು ಸಾವಯವ ಮಾಡ್ಕೊಂಡು ಅಂದ್ರೆ ಈಗ ಇರುವ ಗೊಬ್ಬರದ ರೊಕ್ಕ ಉಳಿತೈತ್ರಿ.
ಹ್ಮ್ ಹ್ಮ್
ಇಲ್ಲಿ ನಮ್ಮ ಸಾವಯವ ಆತಂದ್ರ ಭೂಮಿ ಚಲೋ ಉಳಿತೈತಿ, ಮತ್ತೆ ನಮ್ಮ ಖರ್ಚು ಕಡಿಮೆ, ಇಳುವರಿನೂ ಸಿಗ್ತೈತಿ.
ಹ್ಮ್
ತಾಳ್ಮೆ ಬೇಕ್ರಿ ನಮ್ಗೆ ಮೊದಲ. ತಾಳ್ಮೆ ಮಾಡ್ಕೊಂಡ ನಮ್ಮ ರೈತರೆಲ್ಲರೂ ವಿಷಮುಕ್ತ ಆಹಾರ ನಾವು ಉಣ್ಬೇಕಂದ್ರೆ ನಮ್ಮ ಭೂಮಿಯಾಗ ನಾವು ಸಾವಯವ ಮಾಡ್ಕೋಬೇಕು. ಮತ್ತೆ ಈಗೇನು ಎಲ್ಲ ಮಾರ್ಕೆಟ್ ಸಿಗ್ತೈತಿ, ಎಲ್ಲ ಸಿಗ್ತೈತಿ. ಸುಳ್ಳ ಈಗ ವೇಸ್ಟ್ ರೊಕ್ಕ ಹಾಕಿ ಕಬ್ಬು ಹತ್ತಳ ಒಂದೇ ಬೆಳೆ ಹತ್ತಕೊಂಡಬಾರ್ದು. ನಾವು ಪಪ್ಪಾಳಿ ಆತು, ಅರಿಶಿನ ಆತು, ಬಾಳೆ ಆತು, ರಗಡೆ ಕಂಪ್ನಿಗಳು ಸಿಕ್ಕಾವು. ಸಾವಯವ ಮಾಡಿದ್ವು ಅಂದ್ರೆ ಚಲೋ ಒಳ್ಳೆ ಆಹಾರ ಸಿಗ್ತೈತಿ, ಒಳ್ಳೆ ರೇಟು ಸಿಗ್ತೈತಿ. ಎಲ್ಲ ನನ್ನ ರೈತರೆಲ್ಲರೂ ಸೊಕ್ಕ ಸಾವಯವ ಕೃಷಿ ಕಡೆ ಎಲ್ಲರೂ ಬರಬೇಕು. ಮತ್ತ ಇನ್ನೊಂದು ಕಡೆ ಆಸೆ ಮಾಡಬಾರ್ದು. ಮತ್ತ ಸರ್ಕಾರ ಸಾವಯವ ರೈತರ ಕಡೆ ಸ್ವಲ್ಪ ಅವಲಂಬನೆ ಕೊಡಬೇಕು. ಕೊಟ್ಟು ಎಲ್ಲ ರೈತರಿಗೆ ಪ್ರೋತ್ಸಾಹ ಕೊಟ್ಟು ಇದನ್ನ ಮಾಡಬೇಕಂತ ನನ್ನ ಅನಿಸಿಕೆ ಐತಿ ಸರ್.
ರೈತರಿಗೆ ನೀವು ಕರೆ ಕೊಡ್ತೀರಿ ಅಂದ್ರೆ ರೈತರು ಹೆಚ್ಚೆಚ್ಚು ಸಾವಯವ ಬೆಳೀರಿ, ಲಾಭದಾಯಕ ಮಾಡ್ಕೊರಿ, ವಿನಾಕಾರಣ ವೇಸ್ಟ್ ಮಾಡ್ಕೊಳಕ್ ಹೋಗ್ಬೇಡ್ರಿ.
ಹೌದು ಸರ. ಹ್ಞೂ ರೀ. ಹ್ಞೂ ರೀ. ಹೌದು ಸರ.
ಆಮೇಲೆ ರ ಸರ್ಕಾರ ಕೂಡ ಸಾವಯವ ಕೃಷಿಕರಿಗೆ ಹೆಚ್ಚೆಚ್ಚು ಪ್ರೋತ್ಸಾಹಧನ ಕೊಡಬೇಕು, ಅವ್ರಿಗೆ ಏನೇನೋ ಯೋಜನೆಗಳು ರೂಪಿಸ್ಬೇಕು ಅಂತೀರಿ.
ಹ್ಞೂ ಹೌದು ಸರ.
ಹಾಂ, ಒಳ್ಳೇದ್ರಿ ಲಕ್ಷ್ಮೀಕಾಂತ್ ಅವ್ರೆ, ಇಲ್ಲಿವರೆಗೆ ಸಾವಯವ ಕೃಷಿಕರಾಗಿ ಹೆಂಗೆ ಬದಲಾವಣೆಗೊಂಡ್ರಿ, ಲಾಭ ಹೆಂಗೆ ಮಾಡ್ಕೊಂಡ್ರಿ ಅನ್ನೋದು ನಮ್ಮ ರೈತರಿಗೆ ಭಾಳ ಚೆನ್ನಾಗಿ ವಿವರಿಸಿದ್ರಿ.
ಹ್ಞೂ ಸರ. ಹ್ಞೂ ಸರ್. ಹ್ಞೂ ರೀ. ಹ್ಞೂ ಹ್ಞೂ ಸರ್.
ಅದಕ್ಕಾಗಿ ನಮ್ಮ ಚಾನಲ್ ವತಿಯಿಂದ ತಮಗೆ ತುಂಬ ಧನ್ಯವಾದಗಳನ್ನು ಸಲ್ಲಿಸ್ತೀವಿ ಸರ್.
ಧನ್ಯವಾದ ಸರ್, ನಮಸ್ಕಾರ.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದ್ರೆ ತಕ್ಷಣ ಆಗ್ರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಒಳ್ಳೊಳ್ಳೆ ವಿಡಿಯೋಗಳನ್ನ ನೀವು ಕೂಡ ನೋಡುವಂತಾಗಲಿ. ಧನ್ಯವಾದಗಳು.